Hi friends, welcome back to my channel. ಇವತ್ತು ನನ್ನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥ ವಿಡಿಯೋಸ್ ಬಂದು ನನ್ನ ಅಕ್ಕನ ಮನೆಯ ಗೃಹ ಪ್ರವೇಶದ ವಿಡಿಯೋಸ್. ಹಾಗೆ ಈ ವಿಡಿಯೋವನ್ನು ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಎಸ್, ಈ ವಿಡಿಯೋ ಬಂದು ಗೃಹ ಪ್ರವೇಶದ ಮುಂಚಿನ ದಿವಸದ ವಿಡಿಯೋ. ಈ ಮುಂಚಿನ ದಿವಸ ವಾಸ್ತು ಪೂಜೆ ಇತ್ತು, ಇವಾಗ ವಾಸ್ತು ಪೂಜೆ ನಡೀತಾ ಉಂಟು. ವಾಸ್ತು ಪೂಜೆ ಎಲ್ಲ ಆದ ನಂತರ ಇದೀಗ next day video. Next day morning ನಾವೆಲ್ಲ ಇವಾಗ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ಫ್ರೆಶ್ ಆಗಿ ರೆಡಿ ಆಗ್ತಾ ಇದ್ದೇವೆ. ಬೆಳಗ್ಗೆ ಇವಾಗ ಪೂಜೆಗೆಲ್ಲ ರೆಡಿ ಆಗ್ತಾ ಉಂಟು. ಸತ್ಯನಾರಾಯಣ ಪೂಜೆ ಇದೆ. ಹಾಗೆ ಮೊದಲು ಘನ ಹೋಮ, ಆನಂತರ ತುಳಸಿ ಕಟ್ಟೆಯಲ್ಲಿ ತುಳಸಿ ಪೂಜೆ ಮಾಡಿ ಆನಂತರ ಸತ್ಯನಾರಾಯಣ ಪೂಜೆ ಮಾಡಲಿಕ್ಕುಂಟು. ಈ ಎಲ್ಲ ವೀಡಿಯೋಸನ್ನು ಕಂಪ್ಲೀಟ್ ಆಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಎಂಡ್ವರೆಗೆ ನೋಡಿ.
ಪರಿಕಲ್ಪನೆ ತುಳಸಿ ದೇವಿ ಪೃಷರಿವಲ್ಲಭೆ ಶಿರೋರಮತನೋಭ್ಯಂ ತುಳಸಿ ತನಮಾನ್ಯಂ ತುಳಸಿ ದೇವಿ ಪೃಷರಿವಲ್ಲಭೆ ಶಿರೋ ಮೆಲ್ಲ ಮಲ್ಪಲೆ ಫಸ್ಟ್ ಆರತಿ ಜತನೆ ಆರತಿ ಓಂ ತುಳಸಿ ದೇವಿ ಆಯ್ತು ಬಾಯ್ ಆರತಿ ಹಿರಿಯಲ್ಲ ಮೂರು ತುಳಸಿಯನ್ನು ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ. ಯಾನಿ ಕಾಂಚ ಪಾಪಾನಿ ಚ ಸಾಯಿ ಮಾಂ ಭಕ್ತವತ್ಸಲಾನ್ಯತಂ ಕಾರುಣ್ಯ ಭಾವೇನ ರಕ್ಷ ರಕ್ಷ.
ಇದೇ ನನ್ನ ಅಕ್ಕನ ಪುಟ್ಟ ಫ್ಯಾಮಿಲಿ, ಅಕ್ಕ ಭಾವ ಹಾಗೆ ಅವರ ಮಗಳು. ಇವಾಗ ತುಳಸಿ ಪೂಜೆ ಆಗ್ತಾ ಉಂಟು. ತುಳಸಿ ಪೂಜೆ ಎಲ್ಲ ಆದ ನಂತರ ಕೆಲವೊಂದು ಸಾಮಗ್ರಿಗಳಂದರೆ ಮನೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲ ಇಟ್ಟು ಅಲ್ಲಿ ಪೂಜೆ ಮಾಡಲಿಕ್ಕುಂಟು. ಅದು ದೇವರ ಫೋಟೋ ಆಗಿರ್ಬೋದು, ಹಾಗೆ ಅಕ್ಕಿ, ಹಾಗೆ ಅಡಿಗೆ ಸಾಮಗ್ರಿಗಳು, ಹಾಲು, ಇದನ್ನೆಲ್ಲ ಪೂಜೆ ಮಾಡಿ ಆನಂತರ ಮನೆಯೊಳಗೆ ಮುತ್ತೈದೆಯರು ಅದನ್ನೆಲ್ಲ ತಗೊಂಡು ಮನೆಯೊಳಗೆ ಹೋಗ್ಲಿಕ್ಕುಂಟು. ಆನಂತರ ಆ ಹಾಲನ್ನು ಹೊಕ್ಕಿಸ್ಲಿಕ್ಕುಂಟು.
ಈಗ ನಾವು ಮನೆಯೊಳಗೆ ತಗೊಂಡು ಬಂದಿರುವಂಥ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀವಿ. ಇವಾಗ ನೋಡಿ ಹಾಲು ಉಕ್ತಾ ಉಂಟು. ಈ ಉಕ್ಕಿರುವಂಥ ಹಾಲನ್ನು ಫ್ಯಾಮಿಲಿಯಲ್ಲಿ ಯಾರೆಲ್ಲ ಹಿರಿಯರಿದ್ದಾರೆ ನೋಡಿ ಅವರಿಗೆಲ್ಲ ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಳಿಕೊಂಡು, ಅದು ನಮಗೆ ಹಿರಿಯರು ಮಾಡಿಕೊಂಡು ಬಂದಿರುವಂಥ ಸಂಪ್ರದಾಯ. ಇವಾಗ ನೋಡಿ ಅಕ್ಕ, ಭಾವ ಹಾಗೆ ಅವರ ಮಗಳು ಎಲ್ಲರ ಆಶೀರ್ವಾದವನ್ನು ತಗೊಳ್ತಾ ಇದ್ದಾರೆ. ಎಸ್, ಇವಾಗ ಉಕ್ಕಿಸಿರುವಂಥ ಹಾಲನ್ನು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಕೊಟ್ಟು ಇವಾಗ ಅಕ್ಕ, ಭಾವ ಹಾಗೆ ಮಗಳು ಪೂಜೆಗೆ ಕೂತ್ಕೊಂಡಿದ್ದಾರೆ. ಇವಾಗ ಸತ್ಯನಾರಾಯಣ ಪೂಜೆ ನಡೀತಾ ಉಂಟು.
ಎಸ್, ಈಗ ಸತ್ಯನಾರಾಯಣ ಪೂಜೆ ಇವಾಗ ಮಂಗಳ ಆಯಿತು. ಮಂಗಳ ಆದ ನಂತರ ಇವಾಗ ಪ್ರಸಾದ ಕೊಡ್ತಾ ಇದ್ದಾರೆ. ಹಾಗೆ ಪ್ರಸಾದ ಎಲ್ಲ ತಗೊಂಡು ಆದ ನಂತರ ಇನ್ನೇನು ನಾವು ರಾತ್ರಿಗೆ ನಾನ್ ವೆಜ್ ಊಟ ಇದೆ, ಅಂದರೆ ಡಿನ್ನರ್. ಹಾಗೆ ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡಲಿಕ್ಕುಂಟು. ಹಾಗೆ ಆದ ನಂತರ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಸಣ್ಣ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.